ಮತ್ತಮಾತಂಗ ಗಮನಂ ಕಾರುಣ್ಯಾಮೃತಪೂರಿತಂ.
ಸ್ವಾಮಿ ಶರಣಂ. ಆ ಸ್ವಾಮಿ ಶಾಸ್ತಾನ ನಮಸ್ಕಾರ ಶ್ಲೋಕ ಅಥವಾ ಶಾಸ್ತಾ ದಶಕ ಶ್ಲೋಕ, ಈ ಶ್ಲೋಕಗಳಿಗೆ ಕನ್ನಡದಲ್ಲಿ ಅರ್ಥವನ್ನು ತಿಳಿಸುವ ಪ್ರಯತ್ನವಂತೂ ಆ ಭಗವಂತನ ಪ್ರೇರೇಪಣೆಯಂತೆ ಮಾಡಿದ್ದು, ಈಗಾಗಲೇ ಎರಡು ಶ್ಲೋಕಗಳಿಗೆ ಕನ್ನಡದಲ್ಲಿ, ಅಂದರೆ ಸಂಸ್ಕೃತದ ಶ್ಲೋಕಗಳಿಗೆ ಕನ್ನಡದಲ್ಲಿ ಅರ್ಥವನ್ನು ತಿಳಿಸುವ ಸಣ್ಣ ಪ್ರಯತ್ನವಂತೂ ನಾವು ಮಾಡಿದ್ದೇವೆ. ಆದರೆ ಅದರ ಅರ್ಥ ಬಹಳ ವಿಶಾಲವಾಗಿದೆ. ಆ ವಿಶಾಲವಾದ ಅರ್ಥವನ್ನ ಕರುಣಿಸಿರುವಂತಹ ಆ ಶಾಸ್ತಾನ ಮೂರನೇ ಶ್ಲೋಕದ ಅರ್ಥವನ್ನ ಗಮನಿಸುವುದಾದರೆ, ಮತ್ತ ಮಾತಂಗ ಗಮನಂ ಕಾರುಣ್ಯಾಮೃತಪೂರಿತಂ ಸರ್ವವಿಘ್ನಹರಂ ದೇವಂ ಶಾಸ್ತಾರಂ ಪ್ರಣಮಾಮ್ಯಹಂ. ಮತ್ತ ಮಾತಂಗ ಗಮನಂ, ಉಗ್ರವಾದ ಆನೆಯಂತೆ ನಡೆಯುವವನು. ನಮ್ಮ ಸ್ವಾಮಿ ಅಯ್ಯಪ್ಪ ಶಾಂತ ಸ್ವರೂಪಿ, ಶಾಸ್ತಾನು ಶಾಂತನಾಗಿರ್ತಾನೆ ಅಂತ ಹೇಳ್ತೀರಾ. ಆದರೆ ಆ ಉಗ್ರ ರೂಪವನ್ನ ಪಡೆದರೆ ನಾವುಗಳು ಯಾವ ರೀತಿ ಆ ಭಗವಂತನನ್ನ ನೋಡ್ಲಿಕ್ಕೆ ನಮ್ಮ ಕೈಲಿ ಸಾಧ್ಯವೇ? ಅದೇ ರೀತಿ ಉಗ್ರವಾದ ಆನೆಯಂತೆ ನಡೆಯುವವನು. ಕಾರುಣ್ಯಾಮೃತಪೂರಿತಂ, ಕರುಣೆಯ ಅಮೃತವನ್ನ ತಾನು ಹೊಂದಿದ್ದು ತನ್ನನ್ನು ನಂಬಿ ಬರುವ ಭಕ್ತರಿಗೆ ಕರುಣೆಯ ಸಾಗರವನ್ನ ಹರಿಸುವ ಕರುಣಾಸಾಗರನಾಗಿದ್ದು, ಮತ್ತ ಮಾತಂಗ ಗಮನಂ ಕಾರುಣ್ಯಾಮೃತಪೂರಿತಂ ಸರ್ವ ವಿಘ್ನ ಹರಂ ದೇವಂ, ನಿಮಗೆ ಯಾವುದೇ ಕಂಟಕಗಳು, ಯಾವುದೇ ದೋಷಗಳು ಯಾವುದನ್ನಿದ್ದರೂ ಅದನ್ನ ನಾಶ ಮಾಡಿ ನಿಮ್ಮನ್ನ ಸಲಹುವ ಆ ಶಾಸ್ತಾನಿಗೆ ಶಾಸ್ತಾರಂ ಪ್ರಣಮಾಮ್ಯಹಂ, ಶಾಸ್ತಾನಿಗೆ ನನ್ನ ನಮನಗಳು. ಇದು ಮತ್ತ ಮಾತಂಗ ಗಮನಂ ಕಾರುಣ್ಯಾಮೃತಪೂರಿತಂ ಸರ್ವ ವಿಘ್ನ ಹರಂ ದೇವಂ ಶಾಸ್ತಾರಂ ಪ್ರಣಮಾಮ್ಯಹಂ. ಸ್ವಾಮಿ ಶರಣಂ. ಇದು ಮೂರನೇ ಶ್ಲೋಕದ ಅರ್ಥ. ಈ ಅರ್ಥಕ್ಕೆ ಮತ್ತಷ್ಟು ವಿಶಾಲ ಅರ್ಥಗಳನ್ನು ತಾವು ಬಲ್ಲವರಿದ್ದರೆ ದಯವಿಟ್ಟು ನಮ್ಮ ಒಂದು ಚಾನಲ್ನ ನಂಬರ್ಗೆ ಕಳಿಸಿಕೊಡಿ. ಅದನ್ನು ಹೆಚ್ಚಾಗಿ ನಮ್ಮೆಲ್ಲ ಭಕ್ತರಿಗೆ ಹಂಚಿ ಆ ಒಂದು ಅರ್ಥವನ್ನು ಅರಿತುಕೊಳ್ಳೋಣ. ಇದು ನಿಮ್ಮ VSS media online channel, ಅಂದರೆ ಯೂಟ್ಯೂಬ್ ಚಾನಲ್ ಮತ್ತು ಮಣಿಕಂಠನ ಮಹಿಮೆ ಫೇಸ್ಬುಕ್ ಪೇಜ್ಗಾಗಿ ಎನಗಿಂತ ಕಿರಿಯವನು ಯಾರೂ ಇಲ್ಲ. TS Kannan, Ramanagara. ಸ್ವಾಮಿಯೇ ಶರಣಮಯ್ಯಪ್ಪ.